ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆದ ಗಿರ್ಮಿಟ್ ಮಂಡಕ್ಕಿ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಸಾಯಂಕಾಲ ನಮಗೆ ತಿನ್ನಂತಹ ವೆರಿ ಸ್ಪೆಷಲ್ ಟೇಸ್ಟಿ ಸ್ನ್ಯಾಕ್ಸ್ ರೀ. ನೀವು ಈ ಥರ ಮನೇಲಿ ಒಂದ್ಸರಿ ಮಾಡಿ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ನೋಡಿರಿ, ಈಗ ಒಗ್ಗರಣೆನ ಮಾಮೂಲಾಗೆ ಮಾಡೋ ಹಂಗೆ ಒಗ್ಗರಣೆ ಮಾಡೋದ್ರಿ. ಈ ಒಗ್ಗರಣೆ ಮಾಡೋದ್ರೊಳಗೆ ಏನು ಸ್ಪೆಷಲ್ ಐತಿ ಅಂದ್ರೆ, ಉಳ್ಳಾಗಡ್ಡಿನ ನಾವು ತೀರ ಸಣ್ಣ ಸಣ್ಣದಾಗಿ ಹೆಚ್ಚಬಾರ್ದು ರೀ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಬೇಕ್ರಿ. ಅದ ಇದ್ರ ಸ್ಪೆಷಲ್ ರೀ. ಈಗ ನಾನು ಫಸ್ಟಿಗೆ ಎಣ್ಣೆ ಕಾಯ್ಕಿಟ್ಟಿರ್ತೀವಿ ರೀ. ಮಾಮೂಲಿ ಸಾಸ್ವೆ ಜೀರಿಗೆ ಹಾಕ್ಕೊಂಡೆ, ಕರಿಬೇವು ಹಾಕ್ಕೊಂಡ್ರಿ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರಿ. ಉಳ್ಳಾಗಡ್ಡಿ ಮಾತ್ರ ನಾನು ಉದ್ದುದ್ದು ಹಾಕಿ ರಫ್ ಆಗಿ ಹೆಚ್ಚಿರ್ತಾನೆ ರೀ. ಇವನ್ನ ತೀರ ಜಿನಗಾಗಿ ಹೆಚ್ಚಂಗಿಲ್ಲ ರೀ. ಅಂದರೆ ಇದು ನಮ್ಮ ಗಿರ್ಮಿಟ್ ಮಂಡಕ್ಕಿ ತಿನ್ನುವಾಗ ಉಳ್ಳಾಗಡ್ಡಿ ಕರಕರ ಅಂತ ಇದ್ರೆ ಸೂಪರ್ ಟೇಸ್ಟ್ ಆಗಿರುತ್ತೆ ರೀ. ಈಗ ನೋಡಿರಿ, ಅರ್ಧಂಬರ್ಧ ಉಳ್ಳಾಗಡ್ಡಿ ಬೆಂದಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡೆ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕೊತಾನೆ ರೀ. ಮತ್ತು ಇದಕ್ಕೆ ನಾನು ಜೀರಿಗೆ ಪುಡಿ ಹಾಕೊಳಕತ್ತಾನ ರೀ. ಜೀರಿಗೆ ಪುಡಿ ಹಾಕೊಳೋದ್ರಿಂದ ನಮ್ಮ ಮಂಡಕ್ಕಿ ಭಾಳ ಟೇಸ್ಟ್ ಆಕವ್ರಿ. ಇದು ಗಿರ್ಮಿಟ್ ಸ್ಪೆಷಲ್ ರೀ, ಇದು ಜೀರಿಗೆ ಪುಡಿ ಹಾಕೋದು. ಈ ಥರ ಎಲ್ಲ ಮಸಾಲೆ ಹಾಕೊಂಡಾಗಿಂದ ನಾವು ಒಂದು ಸತಿ ಚೆನ್ನಾಗಿ ಕೈ ಆಡ್ಕೋಬೇಕ್ರಿ. ಇದು ಪೂರ್ತಿ ಒಂದು ಮುಕ್ಕಾಲು ಭಾಗ ಬೆಂದಿಂದ ಒಂದು ಸಣ್ಣ ಗಾತ್ರದ ಟೊಮೆಟೊನ ಇದನ್ನು ದೊಡ್ಡ ದೊಡ್ಡ ಹೋಳು ಹೆಚ್ಚಿಕೊಂಡು ರಸದ ಸಮೇತನ ಹಾಕೋಬೇಕ್ರಿ ಟೊಮ್ಯಾಟೊ ಹಣ್ಣು. ಯಾಕಂದ್ರೆ ನಾನು ನಿಂಬೆಹಣ್ಣು ಹಾಕೋದಿಲ್ಲ ರೀ, ಇದು ಭಾಳ ಹುಳಿ ಟೊಮೆಟೊ ಆಗಿರೋದ್ರಿಂದ ಅದರ ಟೊಮೆಟೊ ರಸದ ಸಮೇತನ ಹಾಕಿರೋದ್ರಿ. ಇದು ನೋಡ್ರಿ, ಈಗ ಚೆನ್ನಾಗಿ ಟೊಮೆಟೊನು ಕೂಡ ಬೆಂದು ನಮ್ಮ ಗಿರ್ಮಿಟ್ ಒಗ್ಗರಣೆ ರೆಡಿ ಆತ್ರಿ. ನಾನು ಇದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಗ್ಯಾಸ್ ಬಂದ್ ಮಾಡಿ ಒಂಚೂರು ಒಗ್ಗರಣೆ ತಣ್ಣಗೆ ಹಾಕ್ಬಿಡ್ತೇನೆ ರೀ ಸ್ನೇಹಿತರೆ. ಸ್ನೇಹಿತರೆ, ಈ ಗಿರ್ಮಿಟ್ ಮಂಡಕ್ಕಿ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸಲ್ಲಿ ರೆಸಿಪಿ ಹೆಂಗಿತ್ತು ಅನ್ನೋ ತಿಳಿಸ್ರಿ. ಈಗ ನಾನು ಗಿರ್ಮಿಟ್ ಮೇಲೆ ಉದುರ್ಸಕ್ಕೆ ಸ್ವಲ್ಪ ಶೇಂಗಾನು ಒಂದು ಸ್ಪೂನ್ ಎಣ್ಣೆ ಒಳಗೆ ಹುರ್ಕೊಂಡನ್ರಿ. ಈಗ ನಾನು ಒಂದು ಅರ್ಧ ಲೀಟ್ರಷ್ಟು ಮಂಡಕ್ಕಿ ತೊಗೊಂಡನ್ರಿ. ಅದಕ್ಕೆ ನಾನು 2 ಚಮಚದಷ್ಟು ಒಗ್ಗರಣೆ ಹಾಕೊತಾನೆ ರೀ. ಅಂದ್ರೆ ಮಂಡಕ್ಕಿ ಎಷ್ಟು ಹಿಡಿತೈತೆ ಅಷ್ಟು ಒಗ್ಗರಣೆನ. ಇದು ಒಗ್ಗರಣೆ ಸ್ವಲ್ಪ ಜಾಸ್ತಿ ಬೇಕ್ರಿ ಗಿರ್ಮಿಟ್ ಮಂಡಕ್ಕಿಗೆ, ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ ಒಗ್ಗರಣೆನ. ನೋಡಿರಿ, ನಾನು ಇಷ್ಟು ಒಗ್ಗರಣೆ ಇಷ್ಟು ಸ್ವಲ್ಪ ಮಂಡಕ್ಕಿಗೆ ಹಾಕೊತಾನೆ. ಯಾಕಂದ್ರೆ ಇದು ಒಗ್ಗರಣೆ ಜಾಸ್ತಿ ಇದ್ರನ ನಮ್ಮ ಗಿರ್ಮಿಟ್ ಸೂಪರ್ ಟೇಸ್ಟ್ ಇರ್ತೈತೆ ರೀ. ನೋಡಿರಿ, ಈಗ ನಾನು ಈ ಥರ ಗುಂಡಿ ಒಳಗೆ ಮಂಡಕ್ಕಿ ಯಾಕೆ ಹಾಕೊಂಡನಿ ಅಂದ್ರೆ, ಗಿರ್ಮಿಟ್ನ ಕಟಕಟ ಅಂತ ಗುಂಡಿಗೆ ಚಮಚದಿಂದ ಹೊಡೆದು ಕಲ್ಸಿದ್ರನ ಗಿರ್ಮಿಟ್ ರೀ ಅದು. ಅಲ್ಲಿ ಅಂಗಡಿ ಒಳಗೆ ನೋಡ್ತಿರ್ಬೇಕ್ರಿ, ನಮ್ಮ ಉತ್ತರ ಕರ್ನಾಟಕ ಚಹಾದ ಅಂಗಡಿ ಒಳಗೆ ಈ ಥರ ಗಿರ್ಮಿಟ್ ಕೊಡ್ರಿ ಅನ್ ಸಾಕು, ಕಟ್ ಕಟ್ ಗುಂಡಿಗೆ ಈ ಥರ ಸ್ಪೂನಿಂದ ಹೊಡೆದ ಕೊಡೋದ್ರಿ ಅವರು. ಅಂದ್ರೆ ಅದ್ರ ಸ್ಪೆಷಾಲಿಟಿ ರೀ ಇದು. ಈ ಥರ ಈ ಗುಂಡಿ ಒಳಗನ ಮಂಡಕ್ಕಿ ಹಾಕಿ ನಾವು ಈ ಥರ ಪಾತ್ರೆಗೆ ಗುಂಡಿ ಅಂತ ಹೇಳ್ತೇವೆ ರೀ. ಅದಕ್ಕೆ ನಾನು ಮಂಡಕ್ಕಿ ಹಾಕಿ ಸ್ವಲ್ಪ ಕಲಸ್ಕೊಂಡ್ರಿ. ಫಸ್ಟ್ ಒಗ್ಗರಣೆ ಹಾಕಿ ಚಲೋ ಹೊತ್ನಂಗೆ ಕಲಸ್ಕೊಂಡಾಗಿಂದ ಈಗ ನಾನು ಪುಟಾಣಿ ಹಿಟ್ಟನ್ನು ಹಾಕೊಳಕತ್ತೇನೆ ರೀ. ಪುಟಾಣಿ ಹಿಟ್ಟ ರೀ ಇದಕ್ಕೆ ಮೇನ್ ಟೇಸ್ಟ್ ಕೊಡೋದು. ನಾನು ಸ್ವಲ್ಪ ಜಾಸ್ತಿನೇ ಹಾಕೊಳಕತ್ತೇನೆ ರೀ ಪುಟಾಣಿ ಹಿಟ್ಟು. ಅದು ಹಾಕ್ಕೊಂಡು ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಆಮೇಲೆ ನಾನು ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ಇದನ್ನು ಮೇಲೆ ಒಂದು ಸ್ವಲ್ಪ ಶೇವು ಖಾರ ಉದುರಿಸಿ ತೋರಿಸ್ತಾನೆ ನೋಡಿರಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಉತ್ತರ ಕರ್ನಾಟಕದ ರೆಸಿಪಿಗಳು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿ ಹಾಗೂ ಆಶೀರ್ವಾದ ಮಾಡಿ. ನೋಡಿರಿ, ಈಗ ನಾನು ಈಗ ರೆಡಿ ಮಾಡ್ಕೊಂಡು ಇಟ್ಕೊಂಡಾನ ಗಿರ್ಮಿಟ್ನ. ಈಗ ಮ್ಯಾಲ ಒಂದು ಸ್ವಲ್ಪ ಶೇವು, ಉಳ್ಳಾಗಡ್ಡಿ, ಟೊಮೆಟೊ ನಂಚ್ಕೊಳಕ್ಕೆ ಒಂದು ಹಸಿಕಾಯಿ ಇಟ್ಟು ತೋರ್ಸಕತ್ತಾನ ರೀ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ಇದರ ರುಚಿ ನೋಡಿ. ನಮಸ್ಕಾರಗಳು ಸ್ನೇಹಿತರೆ.